ಅಲ್ಲ, ಏಂತಕ್ಕೆ ನ್ಯಾಯ ಸಿಗ್ಲಿ ಅಂತ ಹೋರಾಡ್ತಿದ್ದೀರಾ ನೀವು? ಅವ್ರು ನ್ಯಾಯ ಸಿಗೋವರೆಗೂ ವಿರುದ್ಧ ಹೋರಾಡ್ತಿದ್ದೀರಾ?
ಅಪಪ್ರಚ ಅಪಪ್ರಚಾರ ಮಾಡಬಾರ್ದು ಅಂತ.
ಏನ್ ಮಾಡ್ತವ್ರ ಅಪಪ್ರಚಾರ? ಅದ್ ನ್ಯಾಯ ಮತ್ತೆ ಏನಾಯ್ತು ಅದು ಸೌಜನ್ಯ ಕೇಸು? ಏನ್ ಕತೆ ಅದ್ರದ್ದು?
ಸಂಜೆ ಅವರು ಗೂಂಡಾಗಳನ್ನ ಬರ್ಸೋರಲ್ಲ, ನಿಮ್ಗೆ ಗೊತ್ತಾ ಗೂಂಡಾಗಳು ಅಂತ ಅವರು?
<laughs> ಯಾರೋ ಬಳಸಿದ್ರು, ಅವರು ಅದನ್ನೇ ಕಾಪಿ ಮಾಡಿದ್ರು.
ನೀವು ಸೇರ್ಸಿಸಿ ಅಂತ ಹೇಳಿ ಬ್ರೋ ನನ್ಗೆ.
ಹ್ಮ್
ಇನ್ನು ವಾರದಲ್ಲಿ ನಿಮ್ಗೆ ನೋಟಿಸ್ ಬರ್ಲಿಲ್ಲ ಅಂದ್ರೆ ಕೇಳಿ
ಹ್ಮ್ ಹ್ಮ್
ಕೋರ್ಟಿಂದ ನಿಮ್ಮ ಮನೆಗೆ, ನಾನು ಸಂಧ್ಯಾ ಅವ್ರ ಮನೆಗೆ.
ಅಮ್ಮ ಊಟ ಅದೇ ಅವ್ರು ನೀವು ಹೇಳಿದ್ದೆಲ್ಲ ನನ್ನ ಹೆಸರು ಅದೇ.
ನಿಮ್ಮ ಮನೆಗೆ ಬಂದದಂತೆ
ಮಾವು. ಹ್ಮ್ ಹ್ಮ್ ಹಾ
ಬ್ರೋ, ನಿಮ್ಮ ಮನೆಗೆ ಗೊತ್ತಿದೆ.
ಹ್ಮ್ ಹ್ಮ್ ಹೌದು. ಸರಿ, ಊಟ ಕೊಡಮ್ಮ. ಹ್ಮ್ ಹಾಕೊಡಿದು.
ನನ್ಗೆ ಬೆಳಗ್ಗೆನೆ ಗೊತ್ತಿತ್ತು ಹೊಡಿತಾರೆ ಅಂತ.
ಆಹಾ.
ಹ್ಮ್.
ಆ, ಆಯ್ತು, ಅದ್ ಯಾತಕ್ಕೆ ಡೈವರ್ಟ್?
ಆಮೇಲೆ ಅವತ್ತು ಹದಿಮೂರನೇ ಗುಂಡಿ ತೆಗಿತಾ ಇದ್ರು.
ಹ್ಮ್
ಅದು ಈ ಪ್ಲಾನ್ ಎಲ್ಲ ಹಾಳಾಗೋಯ್ತು ಬ್ರೋ.
ಏನಕ್ಕೆ?
ವಿಷಯ ಡೈವರ್ಟ್ ಮಾಡ್ಬೇಕಿತ್ತು ಹದಿಮೂರನೇ ಗುಂಡಿಯಿಂದ.
ಹ್ಮ್ ಏನ್ ಮೂರನೇ ಗುಂಡಿ?
ಅವತ್ತು ಇನ್ನೊಂದು ಹದಿಮೂರನೇ ಗುಂಡಿಲಿ ಏನು ಸಿಗ್ ಸಿಗ್ಲಿಲ್ಲ ಅಲ್ವಾ, ಸಿಗಲ್ಲ ಅಂತಾನೂ ಗೊತ್ತಿತ್ತು.
ಹ್ಮ್ ಹ್ಮ್
ಅವಾಗ ಇನ್ನೊಂದು ಆಡ್ ಆಯ್ತಿತ್ತು, ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ ರೊಚ್ಕದ್ದಿ.
ಹ್ಮ್
ಅವಾಗ ಅಲ್ಲಿಗೆ ತನಿಖೆ ಸ್ಟಾಪ್ ಮಾಡ್ತಿದ್ರು.
ಹ್ಮ್
ಅದು ತೆಗೆದಾದ್ರು
ಏನಾಗ್ಬೇಕಾಯ್ತಲ್ಲಿ?
ಹದಿಮೂರನೇ ಗುಂಡಿಲಿ ಏನು ಸಿಗ್ತಿರ್ಲಿಲ್ಲ.
ಹ್ಮ್
ಸಿಗದೇ ಇರೋ ಕಾರಣ
ಹ್ಮ್
ರೊಚ್ಕದ್ರು ಜನ ಸುಳ್ಳು ಹೇಳ್ತವ್ರೆ ಅಂತ
ಹ್ಮ್
ಅಂತ ಎಲ್ಲ ಪ್ಲಾನ್ ಆಗಿತ್ತು. ಬಟ್ ಹದಿಮೂರನೇ ಗುಂಡಿ ಅವತ್ತು ತೆಗಿಲಿಲ್ಲ,
ತೆಗಿಲ ಇಲ್ವಾ?
ಸ್ಟಾಪ್ ಮಾಡಿದ್ರು ಅವತ್ತು, ಕಾರ್ಯಾಚರಣೆನೇ ಮಾಡ್ಲಿಲ್ಲ.
ಅಂದ್ರೆ ಈಕೆ ಇದು ಇದ್ ನಡೀತು ಅಂತಾನೆ ಇದೆಯಾ ಏನೋ?
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೆ ಇವ್ರು ಹೊಡೆದಿದ್ದು ಸಂಜೆ,
ಹ್ಮ್
ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ. ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು, ಚಂದನ್ ಗೌಡನ ಕೇಸ್ ಕೇಸ್ಗೆ
ಹ್ಮ್ ಹ್ಮ್. ಎಲ್ಲಿಗೆ? ಹಾ ಹಾ.
ಚೇತನ್ ಗೌಡನ್ ಸೇರಿಸಿದ್ ನಾನು.
ಹ್ಮ್
ಲೀಸ್ಟ್ ಅಲ್ಲೇ ಇರ್ಲಿಲ್ಲ, ಇವುಗಳು ಮಾತ್ರ ಇದ್ರು.
ಹ್ಮ್ ಹ್ಮ್ ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ, ಆ, ಸಮೀರ್ ಎಲ್ಲ ಇದ್ದಿದ್ರೆ?
ಚಂದನ್ ಗೌಡ ಸಮೀರ್ ಎಲ್ಲೂ ವಿಡಿಯೋ ಮಾಡಿಲ್ವಲ್ಲ,
ಅಲ್ಲ, ಅಲ್ಲೇ ಎಲ್ಲಿ?
ಸಮೀರ್ ಇದ್ರೆ ಸಾಯಿಸಬಿಡೋರು.
ಆಹಾ.
ವಾ ದುಂಬಿ ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಅವಾಗ ಇನ್ನೂ ಕೇಸ್ ಇದಾವೆ ಅದಲ್ಲ ಸೈಕು ಈ ತರ ಆಯ್ತು ಅಂತ.
ಈಗ್ಲೂ ಏನಾಯ್ತು ಅವ್ರು ಮತ್ತೆ ಹೊಡೆದಿದ್ದು? ಅವ್ರೇನ್ ಕೇಸ್ ಗೀಸ್ ಹಾಕ್ಲಿಲ್ವಾ?
ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಬಿಡೋರು ಬ್ರೋ.
ಹ್ಮ್ ಅವ್ನು ಹೇಳ್ತಿದ್ನಲ್ಲ ಅವನು ಸಣ್ಣಕ್ಕವನಲ್ಲ ಅವ್ನು.
ಅಭಿ ನನ್ ನಾಲ್ಕು ವರ್ಷದಿಂದ ಪರಿಚಯ.
ಹೌದಾ?
ಕ್ಲೋಸ್. ನೀವ್ ಯಾವ್ದು ಬ್ರೋ ನನ್ ಕ್ಲೋಸು, ಅವನು ಕ್ಲೋಸು ನನಗೆ.
ಹಾ. ಯಾರು ಹೇಳಿ?
United media.
ಹೌದಾ?
ಹ್ಮ್.
ಮಾ ಹಾಕೊಡಮ್ಮ ಅಂದ್ರೆ ಹಾಕೊಡ್ ಫಸ್ಟ್.
ನೀವ್ ಯಾವ್ದು ಕ್ಲೋಸು? ಚಂದನ್ ಗೌಡಗಿಂತ ನಮ್ಗೆ ನೀವು ಕ್ಲೋಸಾ?
ಹ್ಮ್ ಹ್ಮ್ ಹ್ಮ್.
ಚಂದನ್ ಗೌಡನ ಎಡಿಟರೇ ಅಭಿ.
ಅದ್ ಯಾವ್ದು ಶೂಟ್ ಮಾಡಿದ್ರಲ್ಲ ಹೋದ್ ವಿಡಿಯೋ ಅವನದ್ರಲ್ಲೇನಾ ಅಲ್ಲೇನಾ?
ಹ್ಮ್ ಹ್ಮ್ ಎಸ್.
ಇಲ್ಲ, ಎಡಿಟ್ ಮಾಡ್ಕೊಂಡಿದ್ದಿಲ್ಲ ಅವನಿಯ?
ಇಲ್ಲ ಇಲ್ಲ, ಅವನಿಗೂ ನಮಗೂ ಲಿಂಕ್ ಇಲ್ಲ ಇವಾಗ.
ಅಲ್ಲ, ಅದನ್ನ
ಹೌದಾ?
ಈ ಹೋದ್ ಸತಿ ವಿಡಿಯೋ ಮಾಡಿದ್ರಲ್ಲ,
ಯಾವ್ದನ್ನು ಅವನು ಎಡಿಟ್ ಮಾಡಿಲ್ಲ.
ಶೂಟ್ ಮಾಡಿದ್ದು. ಹ್ಮ್
ನ್ಯೂಸ್ ಅಂಡ್ karnataka ಅಂತ ಅವ್ರ ಕ್ಯಾಮ್ರಾಮ್ಯಾನ್.
ಹ್ಮ್.
ಹ್ಮ್.
ನ್ಯೂಸು
ಅಂಟ್ karnataka
ನ್ಯೂಸ್ ಅಲರ್ಟಾ?
ನ್ಯೂಸ್ ಅಂಟು.
ಹಾ, ಅವ್ರಿಗೆ ಕ್ಯಾಮ್ರಾ ಕ್ಯಾಮ್ರಾಮನ್ ಅವನು.
ಹ್ಮ್ ಹ್ಮ್.
ಅವನ್ ಯೂಟ್ಯೂಬ್ ಚಾನಲ್ ಇಲ್ವಾ?
ಯಾರು ಬ್ರೋ?
ನೀವ್ ಯಾರು ಹೇಳ್ತಿದ್ದೀರಾ ಅಭಿ ಅಂದ್ರೆ?
ಯುನೈಟೆಡ್ ಮೀಡಿಯಾ ಅಭಿ ಸಣ್ಣಕ್ಕೆ ಒಪ್ಕೊಂಡಲ್ಲ
ಹ್ಮ್. ಅವನ್ ಕ್ಯಾಮ್ರಾ ಮ್ಯಾನಾ ಇಲ್ಲ ಯೂಟ್ಯೂಬರಾ?
ಬ್ರೋ. ಅವ್ನು ಮೊದಲೇ ಎಡಿಟರು ಕ್ರಿಯೇಟರ್ಸ್ಗಳಿಗೆ.
ಹಾ.
ಅವನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಧರ್ಮಸ್ಥಳನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೋದ, ಯೂಟ್ಯೂಬರ್ ಆದ.
ಹಂಗೆ ಇವಾಗ ಬಂದಿದ್ದವನು.
ಸರಿನಾ? ಹ್ಮ್ ಹ್ಮ್ ಇವಾಗ ಬಂದಿದ್ದು.
ಸಾಂಬಾರು.
ಬಟ್ ಅವ್ನು ನನ್ನ ನಾಲ್ಕು ವರ್ಷದಿಂದ ಪರಿಚಯ.
ಹುಳಿ ಸಾರು. ಹ್ಮ್.
ನನಗೆ ನಾಲ್ಕು ವರ್ಷದಿಂದ ಎಷ್ಟು ಕ್ಲೋಸ್ ಗೊತ್ತಾ ಅವನು. ಏನೇ ಇದ್ರು ಫೋನ್ ಹಾಕುವ, ಯಾನು ಏನೇ ಇದ್ರು ಫೋನ್ ಹಾಕುವೆ.
ಈ- ಯಾವ ಊರು?
ಮಂಜು.
ಹಾ, ಸರಿಯಮ್ಮ, ಮಂಡ್ಯದವನ?
ಮಂಜು ಶ್ರೀರಂಗಪಟ್ಟಣ.
ಹ್ಮ್. ಅದ್ಯಾವತ್ತಿಂದು ಇದ್ಯಾವತ್ತಿಂದು?
ಏನು
ಮೊನ್ನೆ ದಿವ್ಸದ್ದು ಒಬ್ಬಿಟ್ಟೆ ಸಾರು ಇದ್ದಂಗೆ ಐತೆ.
ಅದು ಮತ್ ಇವತ್ತು ಓ ಸರಿಯಾದಕ್ಕ ನೀನು
ಅದು ಇವತ್ತು ಹುಳಿ ಸಾರು.
ಬ್ರೋ, ಅವನು ಎಷ್ಟು ಅಪ್ಪ ಅವನೇ ಗೊತ್ತಾ?
ಹೇಳಿದ್ರ. ಹ್ಮ್
ನಿಮ್ಮಷ್ಟು ಅಪ್ಪ ಅವನೇ.
ಹ್ಮ್
ನನಗೆ ಗೊತ್ತು ಅಲ್ಲಿ ಹೆಂಗ್ ಹೆಂಗ್ ಹೊಡಿತಾರೆ ಅಂತ.
ಹ್ಮ್
ಆದ್ರೂ ಮನ್ಸಾಕ್ಷಿ ಒಪ್ತಾ ಇರ್ಲಿಲ್ಲ ನನ್ಗೆ.
ಕೊಬ್ಬರಿ ಸಾರು ಇದ್ದಂಗೆ ಐತೆ ಕಣ ಅದು.
ಹ್ಮ್
ಅಭಿ ಎಂತ ಒಳ್ಳೆ ಮನುಷ್ಯ ಗೊತ್ತಾ ಬ್ರೋ?
ಚಪಾತಿ.
ಹ್ಮ್
ಇನ್ನೋಸೆಂಟ್ ಅಲ್ಲೇ ಇನ್ನೋಸೆಂಟ್ ಅವನು.
ಹ್ಮ್
ದರ್ಶು ಬ್ರೋಗಿಂತ ಇನ್ನೋಸೆಂಟು.
ಹ್ಮ್.
ಅವ್ನ್ ನಿಜ ಹೊಡೆದಿದ್ ನನಗೆ ಫೇರ್ ಅನ್ಸಿಲ್ಲ, ಬಟ್ ಏನು ಮಾಡಕ್ಕಾಗಲ್ಲ.
ಓಕೆ.
ಅಪಪ್ರಚಾರ ಮಾಡ್ತಾರಲ್ಲ, ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನನ್ ನೈಟ್ ಇವ್ ನಾಳೆ ಹೊಡಿತಾರೆ ಇವತ್ತು ನೈಟ್.
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು ಕುಡ್ಲ ರ್ಯಾಂಪೇಜ್ ಹೋಗಲ್ವಲ್ಲ.
ಹಾ.
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗ್ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಎಲ್ಲಾರು ನೀವು ಎಲ್ಲಾರು ಇನ್ವೈಟ್ ಮಾಡಿ ಅವನ್ನ ಹೋಗ್ತಂಗ್ ಮಾಡ್ಬೋದಾಯ್ತಲ್ಲ.
ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಇಷ್ಟಪ್ಪ ಅವನೇ ಬ್ರೋ, ಅವನು ಒಳ್ಳೆ ಗುಬ್ಬಚ್ಚಿ ಮರಿ ತರ ಅವನೇ.
ಹ್ಮ್, ಅದನ್ನ ಯಾರು ಹೇಳ್ತಿದ್ರಲ್ಲ.
ಹ್ಮ್ ಅವ್ನ್ ಸಮೀರ್ ಹೇಳ್ದಂಗೆ ಗುಬ್ಬಚ್ಚಿ ಮರಿ ತರ ಅವನೇ. ಅವನ್ನ ನಾಲ್ಕೈದು ಜನ ಹಾಕೊಂಡ್ ತುಳಿದಿ ಬಾಟ್ಲಲ್ಲಿ
ಹಾ.
ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್.
ರಿಕವರಿ ಆಗೋಕೆ ಒಂದ್ ವಾರ ಬೇಕಾಗದವ್ರು.
ಹ್ಮ್.
ಹ್ಮ್.
ಇನ್ನು ರಿಕವರಿ ಆಗಿಲ್ಲ ತಾನೇ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ಹ್ಮ್, ವಿಡಿಯೋ.
ವಿಡಿಯೋ ಅಲ್ಲಿ ಒಂದೊಂದ್ ವಿಡಿಯೋ ಹಾಕೋರು ಕುತ್ಕೊಂಡ್ ಅವ್ರು ಏನ ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್.
ಅದ್ ಬಿಟ್ರೆ ಇನ್ನೇನು ಮಾಡ್ಲಿಲ್ಲ ಅವ್ರ ವಿಡಿಯೋನ.
ಹ್ಮ್, ರಿಕವರಿ ಆಗದೆ ಆಗಲ್ಲ ಈಗ.
ಹಂಗೆ ನಮ್ಗೆ ಧರ್ಮದ ವಿರುದ್ಧ ಬಂದ್ರೆ ಫ್ರೆಂಡ್ಸು, ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ.
ಹ್ಮ್. ಹ್ಮ್.
ನಮ್ ಫ್ರೆಂಡ್ ಕೇಳಿ ಇಲ್ಲಿ, ಧರ್ಮದ ವಿರುದ್ಧ ಅನ್ನೋದ್ಕಿಂತ ಹೆಚ್ಚಾಗಿ ನಮ್ ವಿರುದ್ಧ ಬಂದ್ರೆ ನಮ್ಗೆ ಮ್ಯಾಟ್ರ್.
ಹ್ಮ್. ನೀವು ಧರ್ಮದ ವಿರುದ್ಧ ಹೋರಾಡ್ತ ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಅಂದ್ರೆ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್ ಹ್ಮ್
ಆದ್ರೆ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್ ಗೊತ್ತಾ ನಿಮ್ಗೆ, ಒಂದೂವರೆ ಸಾವಿರ ಪುಟ ಓದಿದ್ದೀನಿ ನಾನು
ಓದಿದೀರಾ?
ಬ್ರೋ.
ಆ, ಇನ್ನೂ ಎಷ್ಟು ಓದ್ಬೇಕು?
ಈಗ ಬನ್ನಿ ಇಬ್ರು ಡಿಬೇಟ್ ಕುತ್ಕೊಳ್ಳೋಣ ಕುತ್ಕೊಳ್ಳೋಣ.
ಹ್ಮ್. ಹ್ಮ್.
ನಾನ್ ನಿಮ್ಗೆ ಎಂಟೂವರೆ ಸಾವಿರ ಪುಟ ಐತೆ, ಅದ್ರಲ್ಲಿ F S L report, post mortem report, Santosh Rao ಹೇಳಿಕೆ ಅಂದ್ರೆ ಸಂತೋಷ್ ರಾವ್ ಸ್ಟೇಟ್ಮೆಂಟು, ಮತ್ತೆ ಸಿ ಬಿ I statement, ಮತ್ತೆ ಸಿ ಬಿ I reports ಎಲ್ಲ ನಿಮ್ ಮುಂದೆ ತಂದಿಡ್ತೀನಿ.
ಹ್ಮ್. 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 ಹ್ಮ್.
ಈ ಪೇಜ್ ಅಲ್ಲಿ ಇಂಥದಾದ ಏನ್ ಹೇಳಿ ಬ್ರೋ ಅಂತ ಹೇಳು, ನಾನು ಹೇಳ್ತೀನಿ.
ಹ್ಮ್. ಹ್ಮ್.
ಬ್ರೋ, ಸಂತೋಷ್ ರಾವ್ ನಿರಪರಾಧಿ ಅಲ್ಲ.
ಯಾರದು?
ಸಂತೋಷ್ ರಾವ್, ಹಾ, ಈ ಸಂತೋಷ್ ರಾವ್ ಯಾರು ಅಂತ ಗೊತ್ತಿಲ್ದಾನೆ ನ್ಯಾಯ ಕೇಳ್ತಾ ಇದ್ದೀರಾ ನೀವೆಲ್ಲ ಸೌಜನ್ಯ ಪರ ಹೋರಾಟಗಾರರು.
ಹ್ಮ್.
ಸಂತೋಷ್ ರಾವ್ ಮೇನ್ ವಿಟ್ನೆಸ್, ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ದು.
ಹ್ಮ್. ಹ್ಮ್.
ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವನ್ನ ನಿರಪರಾಧಿ ಅಂತ ಬಿಟ್ರು. ನಿರಪರಾಧಿ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಿಟ್ಟಿದ್ದವನ. ಅವ್ನು ನಿರಪರಾಧಿ ಅಲ್ಲ, ಕೋರ್ಟ್ ಪ್ರಕಾರ ನಿರಪರಾಧಿನೂ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್.
ಹ್ಮ್.
ಯಾರು ವಿಟ್ನೆಸ್ಗಳು ಹೇಳಬೇಕಿತ್ತೋ ಸಾಕ್ಷಿನ ಅವರೆಲ್ಲ ಉಲ್ಟಾ ಹೊಡೆದ್ಬಿಟ್ರು. ಇವನೆಲ್ಲ ಆರೋಪಿ, ಇವ್ರು ಮೂರ್ ಜನ ಆರೋಪಿಗಳು ಅಂತ ಅನ್ನಕ್ ಶುರು ಮಾಡಿದ್ರು. ಕೋರ್ಟ್ ಏನ್ ಮಾಡುತ್ತೆ?
ಹ್ಮ್.
ಇದೊಂದೇ ದೊಡ್ಡ ಜಾಲನೇ ಐತೆ.
ಹ್ಮ್.
ನಿಮ್ಗೆಲ್ಲ ನಿಮ್ಗೆ ನಿಮ್ಗೆ ಅರ್ಥನೂ ಆಗುದಿಲ್ಲ, ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಆಯ್ತಲ್ಲ,
ಹ್ಮ್.
ಒಂದೊಂದ್ ಕತೆ ಹೇಳಕ್ ಶುರು ಮಾಡಿದ್ರಲ್ಲ, ಒಂದ್ ಮೂಳೆನಾದ್ರು ಸಿಗ್ಬೇಕು ತಾನೆ.
ಹ್ಮ್. ಹ್ಮ್. ಅಲ್ಲಿ ನೀವು ಒಬ್ನೇ ಇದ್ನಾ?
ಬ್ರೋ. ಭೀಮ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ, ಅವನಿಂದ ದೊಡ್ಡ ಷಡ್ಯಂತ್ರ ನಡೆದೈತೆ ಬ್ರೋ.
ಇಬ್ರಾ?
ಸಮೀರ್ ವಿಡಿಯೋ ಮಾಡೋನೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಯಾವ್ದು
ಸೌಜನ್ಯನ್ ಫಸ್ಟ್ ವಿಡಿಯೋ ಮಾಡೋನೆ ಅಂತ.
ವೈರಲ್ ಆಯ್ತದ?
ಆ
ವೈರಲ್
ವೈರಲ್ ಹೆಂಗಾಯ್ತು? ಟ್ರೋಲ್ ಪೇಜ್ ಅಲ್ಲಿ ನೋಡಿದ್ರಾ?
ಯೂಟ್ಯೂಬ್
ಸೊ ಫಸ್ಟ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಬ್ರೋ ಇಂಥದೊಂದ್ ವಿಡಿಯೋ ಬಂದೈತೆ ಅಂತ?
ಹ್ಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಹಾಕಿದ್ರಲ್ಲ ಬ್ರೋ.
ಫಸ್ಟ್ ನಾನ್ ನೋಡಿದ್ ಹೆಂಗೆ ಗೊತ್ತಾ?
ಹ್ಮ್
ಒಂದು ಟ್ರೋಲ್ ಪೇಜ್ ಅಲ್ಲಿ.
ಹ್ಮ್
ನಮ್ಗೆ ಅಭಿ ಎಲ್ಲ ಹೇಳಿಲ್ವಾ? ಅಭಿ ಅಭಿ ನನ್ ಮೊದ್ಲೇ ಪರಿಚಯ ಚೆನ್ನಾಗಿ ನನ್ಗೆ. ಇದು ಚಂದನ್ ಗೌಡ್ರದ್ದು ಇದು ಬ- ಬಟ್ಟೆ ಅಂಗಡಿಗೆ ಬಂದಿದ್ದ.
ಹ್ಮ್
ಚಂದನ್ ಗೌಡ್ರು ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡ್ಕೊಡೋಕೆ
ಹ್ಮ್ ಹ್ಮ್
ಐದು ಅವರ್ ಡಿಸ್ಕಸ್ ಮಾಡಿದೀವಿ, ಇದ್ರ ಬಗ್ಗೆ ಮಾತಾಡಿದ್ವಿ.
ಹ್ಮ್
ಅವಾಗ ನಾನು ಇನ್ನೂ ಧರ್ಮಸ್ಥಳದ ಪರ ಹೋಗಿರ್ಲಿಲ್ಲ.
ಹ್ಮ್
ಹೆಂಗ್ ಬ್ರೋ ಏನ್ ಬ್ರೋ, ಅವತ್ತು ಅವನ್ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜ್.
ಹ್ಮ್ ಹ್ಮ್
ಅವ್ನ್ ಏನೇನು ವೈರಲ್ ಆಗಿರ್ಲಿಲ್ಲ. ಅವತ್ತವನ್ ಜೊತೆ ಕೆಲಸ ಮಾಡಿದ್ ಅವನೊಬ್ನೇ ಅಲ್ಲ, ಸಮೀರ್ ಒಬ್ನೇ ಅಲ್ಲ,
ಹ್ಮ್ ಹ್ಮ್
ಅವನ್ ಜೊತೆ ಕೆಲಸ ಮಾಡಿದ್ದು ಮುನ್ನೂರು ಟ್ರೋಲ್ ಪೇಜ್, ಹತ್ತತ್ರ ಐವತ್ತರಿಂದ ಅರವತ್ತು ಜನ ಕ್ರಿಯೇಟರ್ಸ್.
ಹ್ಮ್ ಆಹಾ.
ಬ್ರೋ ಎಲ್ಲಿದ್ದೀರಿ ಬ್ರೋ? ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಅಭಿ ಬ್ರೋನೇ ನನ್ಗೆ ಹೇಳಿರೋದು.
ಹ್ಮ್
ಯುನೈಟೆಡ್ ಮೀಡಿಯಾ ಸಣ್ಣ ಕೊನಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವನ ಮೆಥಡ್ನೇ ನಾವು ಫಾಲೋ ಮಾಡ್ತಾ ಇರೋದು. ಅವ್ನ್ ಮುನ್ನೂರು ಮಾಡ್ಸಿದ್ರೆ ನಾವು ಮಿನಿಮಮ್ ಐನೂರು ಟ್ರೋಲ್ ಪೇಜ್ ನ ರೆಡಿ ಮಾಡ್ತಾ ಇರೋದು. ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ, ಹಿಂದೂ ಪರ ಅವು ಇವು ಇರ್ತಾವಲ್ಲ ಅವು
ಹ್ಮ್ ಅವ್ನ್ ಮಾಡ್ಸಿದೀವಿ ಯಾವ ತರ?
ಪೋಸ್ಟ್ಗಳು ಹಾಕ್ಬೇಕು, ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು,
ಹ್ಮ್
ಜನಗಳಿಗೆ ಇಂಥ ವಿಡಿಯೋ ಬಂದೈತೆ ಅಂತ ತಿಳ್ಸಕ್ ಟ್ರೈ ಮಾಡಬೇಕು.
ಹ್ಮ್ ಹ್ಮ್ ಆದ್ರೂ ಅದು ನಿಜವಾದ ಆರೋಪಿ ಯಾರು?
ಸಂತೋಷ್ ರಾವ್.
ಅವನಿಗೆಲ್ಲ
ಎಲ್ಲಿದ್ದಾನೋ ಗೊತ್ತಿಲ್ಲ.
ಜೈಲಲ್ಲಿಲ್ಲ.
ಹ್ಮ್, ಬಿಟ್ಟು ಬ್ರೋ, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ.
ಹ್ಮ್
ಹ್ಮ್
ಏನಪ್ಪ.
ಈಗ ನೀವು ಕೈ ಜೋಡಿಸ್ತೀರಾ
ಏನ್ಕೆ?
ಈ ವಿಡಿಯೋಗೆ?
ಹ್ಮ್ ತಲ ಬಳ ಗೊತ್ತಿಲ್ಲ. ಯಾವ್ದು
ನಾನು ಹೇಳ್ತಾ ಇರೋದು ಧರ್ಮಸ್ಥಳದ ವಿಡಿಯೋಗಲ್ಲ, ಧರ್ಮಸ್ಥಳಕ್ಕೆ ಈಗಾಗಲೇ ಲವ್ ಜಿಹಾದ್ ವಿಡಿಯೋಗೆ.
ಅಂತ? ಹ್ಮ್ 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 ಮಾಡಿ. ಹೋದ್ಸತಿ ಹಾಕಿಲ್ದಿವ ವಿಡಿಯೋನ?
ಏ, ಅದು ಬೇರೆ, ಇದು ಬೇರೆ.
ಹ್ಮ್.
ಈ ಕೇಸಲ್ಲಿ ನೇಹನ್ ತಗದೇ ಇಲ್ಲ.
ಅಂದ್ರೆ?
ನೇಹನ ಈ ಕೇಸಲ್ಲಿ ತಗೊಳ್ಳೋದೇ ಇಲ್ಲ. ಈ ವಿಡಿಯೋದಲ್ಲಿ ನೇಹನ ಬಳಸೋದೇ ಇಲ್ಲ.
ಮತ್ತೆ?
ಇನ್ನು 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 ಕರುಳು ಕಿತ್ತೋಗುವಂತ ಕೇಸವೆ.
ಮತ್ತೆ ಲವ್ ಜಿಹಾದ್ ಬಗ್ಗೆ.
ನೀನು ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು.
ಹಾ ಹಾ. ಹಾ ಹಾ.
ಸ್ಕ್ರಿಪ್ಟ್ ರೈಟಿಂಗ್ಗೆ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ.
ಹ್ಮ್.
ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ.
ಹ್ಮ್.
ಆಮೇಲೆ ಇನ್ನೊಂದು ಗೊತ್ತಿರ್ಲಿ ಬ್ರೋ, ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ ಎ ಐ.
ಹ್ಮ್.
ಇನ್ನೊಂದು, ನಾನು ಒಂದಿನ ಫುಲ್ಲು ಶೂಟಿಂಗ್ಗೆ ಕೇಳಿದ್ದೀನಿ.
ಹ್ಮ್.
ಒಂದಿನ ಶೂಟಿಂಗ್ಗೆ
ಹ್ಮ್ ಹ್ಮ್.
ಸ್ಕ್ರಿಪ್ಟ್ ರೈಟರ್ ನನ್ನ ಜೊತೆ ಇರ್ತಾರೆ.
ಹ್ಮ್.
ಇದು ಹೆಂಗಾಯ್ತದೆ ಗೊತ್ತಾ ಬ್ರೋ?
ಹ್ಮ್.
ನಾವೇನಕ್ಕೆ ಐದ್ ಸಾವಿರ ಕೇಳಿದ್ರು ಅವರು ಅಂತ ಅಂದ್ರೆ ಫಿಲಮ್ ತರ.
ಶೂಟ್ ಮುಗಿಯೋದಾಗ ನಿಮ್ ಜೊತೆ ಇರ್ತಾರಾ?
ಹ್ಮ್.
ಹ್ಮ್ ಹ್ಮ್.
ಫಿಲಮ್ ತರ ಇದು.
ಹ್ಮ್.
ಯಾವ್ದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರೇ ಹೇಳ್ಕೊಡ್ತಾರೆ, ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್.
ಸಮೀರ್ದು ಹಂಗೆ ಆಗಿದ್ದು.
ಸಮೀರ್ ಸ್ಕ್ರಿಪ್ಟ್ ಬರ್ಸೋಣ?
ಹ್ಮ್.
ಸಮೀರು.
ಹ್ಮ್, ಅವನು ಸ್ಕ್ರಿಪ್ಟ್ ಬ್ರೋ, ಅವರೆಲ್ಲ ಸ್ಕ್ರಿಪ್ಟ್ ಬರ್ಸಿರ್ತಾರೆ ಬ್ರೋ. ನೀವೇ ನನ್ ಇವತ್ತು ಸಂದೀಪ್ ಟೆಕ್ ಇನ್ ಕನ್ನಡ ಪ್ರತಿಯೊಂದು ವಿಡಿಯೋಗೂ ಸ್ಕ್ರಿಪ್ಟ್ ರೈಟರ್ ಅವನೇ.
ಅದು ಫುಲ್ ಏನ್ ಮಾತಾಡ್ಬೇಕು ಅದೆಲ್ಲ ಇರ್ತದೆ.
ಹ್ಮ್ ಬ್ರೋ.
ಹಾ ಹಾ.
ಒಂದು ಫಿಲಮು, ಫಿಲಮ್ನ ಹೆಂಗ್ ಬೇಕಂಗ್ ಮಾಡ್ಬಿಡಲ್ಲ, ಅದಕ್ಕೊಂದು ಸ್ಕ್ರಿಪ್ಟ್ ಬರ್ದಿರ್ತಾರೆ, ಹಿಂಗೆ ಹೋಗ್ಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಅದು ವಿಡಿಯೋ ಹಿಂಗೆ ಹೋಗ್ಬೇಕು, ಇದಾದ್ಮೇಲೆ ಇದೇ ಮಾತಾಡ್ಬೇಕು ಅಂತ ಇರ್ತದೆ.
ಹ್ಮ್.
ಅವ್ರು ಬಂದು ಹೇಳ್ಕೊಡ್ತಾರೆ ಯಾವ ಫೀಲಿಂಗ್ ಅಲ್ಲಿ ಮಾತಾಡ್ಬೇಕು ಅಂತ.
ಹ್ಮ್.
ಇನ್ನು ಕರುಳು ಕಿತ್ತೋಗುವಂತ ಕತೆಗಳಿವೆ.
ಹ್ಮ್ ಹ್ಮ್.
ಮತ್ತೇನ್ ಗೊತ್ತಾ ಬ್ರೋ, ಇಡೀ ಇಂಡಿಯಾದಲ್ಲಿ ಮೊದಲನೇ ಯೂಟ್ಯೂಬರ್ ಅದ್ರ ವಿರುದ್ಧ ಮಾತಾಡೋಣ.
ಹ್ಮ್. ಯಾರು?
ನಾನು.
ಯಾವ್ದ್ರ ಬಗ್ಗೆ?
ರೌಜಿ ಅದು.
ಆ ವಿಡಿಯೋ ರಿಲೀಸ್ ಆಗ್ಬಿಟ್ರೆ?
ಆಗಲ್ಲ.
ಹೆಂಗೆ?
ಬ್ರೋ, ಇವಾಗ ಎಷ್ಟು ಪ್ಲಾನ್ ಮಾಡಿದ್ವಿ ಅನ್ಕೊಂಡಿದೀರಿ?
ಹ್ಮ್.
ಹೇಳಿ.